ಬುಳ್ಳುಳ್ಳಿ ತರಕಾರಿ ಗಾಡಿ ಎಲ್ಲ ಮುಂದೆ ಹೋಗೈತಿ, ನಾನು ಹೋಗಿ ಬರ್ತಾನೆ. ಏನಾರು ತರದಿತ್ತಂದ್ರೆ ಫೋನ್ ಮಾಡಿ ಹೇಳ್ಬಿಡು ನನಗೆ. ಮತ್ತು ಮನೆಗೆ ಬಂದ್ಮೇಲೆ ಅದು ಇಲ್ಲ ಇದು ಇಲ್ಲ, ನಾ ಮತ್ತೆ ಹೋಗಂಗಿಲ್ಲ ನೋಡು. ಹೊಲ್ದಾಗ ಸಿಕ್ಕಾಬಟ್ಟೆ ಕೆಲಸ, ಈಗ ಬಿತ್ತವೇನಿದ್ರು ಬಿತ್ಬಿಡ್ಬೇಕು. ಒಂದು ಹೊಲಕ್ಕೆ ಗೊಂಜಾಳ ಹಾಕ್ಬೇಕಂತ ಮಾಡೇನಿ, ಮತ್ತು ಒಟ್ಟು ಬೀಜ ಗೊಬ್ಬರ ಎಲ್ಲ ತಗೊಂಬಂದ್ಬಿಡ್ತಾನೆ ಹಂಗೆ.
ಅಲ್ರಿ, ಅಷ್ಟು ಶೇಂಗಾನ ಹಾಕ್ಬೇಕಿಲ್ಲ, ಬೇರೆ ಗೊಂಜಾಳ ಹಾಕ್ಯಂಡ್ ಕುತ್ಕೊಂಡ್ರೆ ಹೆಂಗ? ಮನೆ ಕಾಳು ಕಡಿನಾರ ಹಾಕವಪ್ಪ. ಹಗ್ಲೆಲ್ಲ ಶೇಂಗಾ ಎಲ್ಲಿ ಕೊಳ್ಳೋದಾಕತಿ, ಎಷ್ಟು ದುಬಾರಿ ಅದಾವು.
ಏನಿನ್ನ ಅದ್ನ ಏನು ಮಾಡ್ತಿ ಶೇಂಗಾನ? ಮೂರು ಬಡ್ಡೆಲಿ ಹೊಲ ಎಲ್ಲ ಹೋಗರಿ ಬರರಿ ಬರೀ ತಿನ್ನಕ ಆಗಿ ಹೋಕವು ಶೇಂಗಾಗಳು. ಅದಕ್ಕೆ ಬೇಡ ಬೇಡ, ಸುಮ್ ಗೊಂಜಾಳ ಹಾಕಿದ್ರ ದನಕ್ಕೆ ಮೇವು ಚಲೋ ಆಕತಿ, ಕೈಗೆ ರೊಕ್ಕನೂ ಹಾಕವು. ಅದಕ್ಕೆ
ಹ್ಞೂ ಸರಿ ತಗಾರಿ, ಹಂಗ ಮಾಡ್ರಿ ಹಂಗಾರ. ಬಿತ್ತಾಕ ಯಾರಿಗಾರ ಹೇಳಿರ ಏನು ಮತ್ತೆ ಹೇಳ್ಬೇಕು ಆಳುಗಳಿಗೆ?
ನಾ ಇನ್ನೂ ಯಾರಿಗೆ ಹೇಳಿಲ್ಲ, ನೀನ ಹೇಳ್ಬಿಡು. ಶಾರಕ್ಕರ್ಗೆ ಸುಮಕ್ಕರ್ಗೆ ಮತ್ತೆ ಇನ್ನೂ ಯಾರ್ಯಾರು ಬರ್ತಾರೆ ನೋಡು, ಒಂದು ಆರ ಐದಾರು ಆಳು ಹೇಳ್ಬಿಡು. ಒಟ್ಟು ಗೊಬ್ಬರ ಹಾಕಕ್ಕೂ ಬೇಕಾಕತಿ.
ಹಾಂ ಸರಿ ತಗಾರಿ, ಹೇಳ್ತೇನೆ ಹಂಗಾರ. ಹಾಂ ಹೋಗಿ ಬರ್ರಿ ನೀವು. ಸುಮ್ಮನೆ ಅವ್ರ ಕಾಕನ ಬಗ್ಗೆ ಏನೇನ ಹೇಳಕತ್ತಿದ್ಲು, ನನಗೂ ಕೇಳಿಸ್ಕೊಂಡು ಏನಂತ ಮಾತಾಡೋಕ್ಕೂ ಆಗಲಿಲ್ಲ. ಈಗ ಮಾತಾಡೋಣ ಅಂದ್ರೆ ಬ್ಯಾಡ ತಡೆ, ಮುಂಜಾನೆ ಮುಂಜಾನೆ ಕೆಲಸ ಇರ್ತಾವು, ಆಮೇಲೆ ಮಾತಾಡಿದ್ರಾತು. ಲಲಿತಕ್ಕ ಏನು ಮಾಡಕತ್ತೀಯ? ಬರ್ರಲ್ಲೇ, ನೆನೆಸ್ತಾರ ಮನಸ್ನಾಗ ನೋಡು, ನೂರು ವರ್ಷ ಆಯಸ್ ನೋಡ್ಲೆ ಸುಮ್ಮನೆ ನಿನಗ. ಇನ್ನ ಈಗ ನಿನ್ನ ಹೆಸರು ತಗೊಂಡೆ ಆಲ ನೀನ ಬಂದಿ. ಏ ಹೋಗ್ಲಿ ಬಿಡ ಇವ, ಯಾರೇ ಬೇಕಾಗೈತೆ ನೂರು ವರ್ಷ ಆಯಸ್ಸು. ಇರೋ ದಿನ ಚಂದಾಗಿದ್ರೆ ಸಾಕು, ಯಾರೇ ಗೊತ್ತು ಯಾರು ಎಷ್ಟು ದಿನ ಬದುಕ್ತಾರ ಅಂತಂದು ಯಾರು ಕಂಡಾರ ಏನ? ಅದು ಖರೆ ಬಿಡಲೆ. ಯಾಕ ಒಳ್ಳೆ ಬೆಳಕರತಿಗೆ ನಮ್ಮನ್ನ ನೆನೆಸ್ಕೊಂಬಿಟ್ಟಿಲ್ಲ ಲಲಿತಕ್ಕ? ಅದು ನಾಳೆ ಗೊಂಜಾಳ ಹಾಕ್ಬೇಕಲ್ಲೇ ಹೊಲಕ್ಕೆ, ಒಂದು ಐದಾರು ಆಳು ಹೇಳು ಅಂತ ನಿಮ್ಮ ಅಣ್ಣಾರ ಅಂದ್ರ, ಅದಕ್ಕೆ ನಿಮ್ಮ ಮನೆಗೆ ಬರಾಕಿದ್ದೆ ನಾನು. ಒಂಚೂರು ಕೆಲಸ ಮುಗಿಸ್ಕೊಂಡು ಹೋಗೋಣ ಅನ್ಕಂಡೆ, ಅಷ್ಟೊತ್ತಿಗೆ ನೀವೇ ಬಂದಿರಿ ನೋಡು, ಚಲೋ ಆತ್ ಬಿಡು. ಅಯ್ಯ ಲಲಿತಕ್ಕ, ಎಂತ ಕೆಲಸ ಆತ. ಮೊದ್ಲು ಅನ್ಬೇಕಿಲ್ಲ ನೀನು, ಹಿಂಗೆ ಬಿತ್ತವದವ ಅಂದಿದ್ರೆ ನಾನು ಯಾರ್ದು ಹೇಳಿಸ್ಕೊಂತದ್ದಿಲ್ಲವ. ಹಿಂದಿನ ಓಣ್ಯಾರು ಹೇಳಿ ಹೋಗ್ಬಿಟ್ಟಾರ ಬಾ ಬರ್ರಿ ಅಂತಂದು. ಈಗಾಲ ಮೂರ್ನಾಲ್ಕು ದಿವಸ ಆತು ನಾನು ಹೋಗಕತ್ತಿ. ಅವ್ರದ್ದು ಹೊಲ ಭಾಳ ಅಲ್ಲ, ಎಷ್ಟು ಆಳಿದ್ರು ಬರ್ರಿನ ಅಂತಾರ ಅವ್ರು. ಅದಕ್ಕೆ ಮನೆ ಕುಂತಾರೆ ಏನು ಮಾಡೋದೈತಿ ಹಂಗಂದು ಹೊಂಟಾನಿ. ಇನ್ನೂ ಎರಡು ದಿನ ಅವ್ರದ್ದು ಆಕತ್ತವ, ನನಗೆ ಆಗೋದಿಲ್ಲ ನೋಡಿ ಬರೋದು. ಮತ್ತೆ ಹೆಂಗೆ ಮಾಡೋಣ? ಎರಡು ದಿನ ಬಿಟ್ಟು ಬಿತ್ತಕ್ಕೆ ಚಲೋ ಮಾಡ್ತೀರಿ ನೀವು? ಅಯ್ಯ ಹಂಗಂದ್ರೆ ಹೆಂಗೆ ಶರಕ್ಕ, ಮಳೆ ಬಂದಾಗ ಚಲೋ ಇರ್ತೈತವ, ಹದ ಆಗಿರ್ತೈತೆ ಒಳ್ಳೆ ಭೂಮಿ. ಈಗ ಬಿತ್ತಿದ್ರೆ ಗಡ ಎತ್ತರ ಹೇಳ್ತಾವು ಗಿಡಗಳು, ಇಲ್ಲ ಅಂದ್ರೆ ಮತ್ತೆ ಒಣ ಭೂಮಿಯಾಗ ಹೆಂಗೆ ಬಿತ್ತಕ್ಕಾಕತಿ? ಮತ್ತೆ ಎರಡು ದಿನ ಎಲ್ಲ ತಡೆಯಕ್ಕಾಗಂಗಿಲ್ಲವ. ಸರಿ ತಗ, ನೀ ಅವ್ರದ್ದು ಹೋಗು, ನಾ ಮತ್ತೆ ಯಾರಿಗಾರ ಬೇರೆದಾರಿಗೆ ಹೇಳ್ಕೊಂತಾನಂತ. ಶರ ಹಿಂಗೆ ಮಾಡ್ಬಿಡ ಸುಮ್ಮನೆ, ಬೇರೆ ಯಾರಿಗಾರ ಹೇಳ್ತಾನೆ ಅಂತ ಅಲ್ಲಲ್ತಕ್ಕ, ಅವ್ರನ್ನ ಅವ್ರ ಹೊಲಕ್ಕೆ ಕಳ್ಸ, ನೀ ನಮ್ಮ ಜೊತೆಗೆ ಬಾರ, ಬೇಜಾರಾಕತಿ ನಮಗೂ ಹೊಲದಾಗ ನಾವ ಇಬ್ರಾದ್ರ ಗೂಕನ್ನಂಗಾಕತಿ.
ಅಲ್ಲಲ್ಲೇ ಇಬ್ರ ಯಾಕೆ ಹಾಕಿರಿ? ಹೊಲದ ತುಂಬ ಜನ ಇರ್ತಾರ, ಏನ್ ನಾವು ಒಬ್ಬಾಕೆ ಬಂದ್ರ ಸ ಏನ ಇದ್ರ ಜೊತೆ ಮಾಡ್ಕೊಂಡ್ ಬರ್ಬೇಕವ. ಅಷ್ಟಕ್ಕೂ ಮೂರ್ನಾಲ್ಕು ದಿನ ನಾ ಹೋಗೇನ್ ಬದುಕಿಗೆ, ಈಗ ಎರಡು ದಿನ ಆಕಿನ ಕಳ್ಸಿದ್ರ ಆ ಪಗಾರ ಹತ್ಲಾಗರ್ಧ ಇತ್ಲಾಗರ್ಧ ಆಕತಿ. ಗಡ ಕೊಡೋದಲ್ಲ ಅವ್ರು. ಹಂಗೆ ಮಾಡಿದೆ ಅಂದ್ರೆ ಅಷ್ಟು ಕೆಲಸ ಮುಗಿಯಮಟ್ಟ ಹೋದ್ವಿ ಅಂದ್ರೆ ಒಂದು ಐವತ್ತು ರೂಪಾಯಿ ಕೈಲಿ ಹಾಕ್ಯಾರ ಕೊಡ್ತಾರ, ಇಲ್ಲ ಅಂದ್ರೆ ಗಡ ಪಗಾರನ ಕೊಡಲ್ ಬಿಡ, ಸುಮ್ಮನೆ ಹೋಗಿ ಹೋಗ್ಲಾರ್ದಂಗದು. ಹೌದಲ್ಲ ಸುಮಿ, ಒಬ್ರದ್ದು ಬದುಕು ಒಪ್ಕೊಂಡ್ಮೇಲೆ ಅವ್ರದ್ದು ಅಷ್ಟು ಮುಗಿಯೋ ತನಕ ಮಾಡ್ಕೊಡ್ಬೇಕು, ಇಲ್ಲದ್ರ ಒಪ್ಕೊಳಕ್ ಹೋಗ್ಬಾರ್ದು. ಇನ್ನು ಏನೋ ಹರ್ಕತ್ತಿನ ಕೆಲಸ ಐತವ ಅವ್ರ ಮನಿದು ಸ್ವಂತದ್ದು ಅಂದ್ರೆ ಬಿಡ್ಲಿ ಬಿಡು, ಅದಕ್ಕೇನು ಅನ್ನಂಗಿಲ್ಲ. ಆದ್ರೆ ಅವ್ರ ಹೊಲದ ಕೆಲಸ ಬಿಟ್ಟು ಮತ್ತೊಬ್ರ ಹೊಲದ ಕೆಲಸಕ್ಕೆ ಹೋದೆ ಅಂದ್ರೆ ಅರ್ಧಂಬರ್ಧ ಆಗಂಗಿಲ್ಲೇನ? ಮತ್ತೆ ಸಿಟ್ಟು ಬರ್ತೈತಿ ಯಾರಿಗೆ ಅದ್ರನ್ನ. ಯಾಕ ನಮ್ಮ ಹೊಲದಾಗ ಹಂಗೆ ಮಾಡಿದ್ರೆ ನಾವೇನು ಸಿಟ್ಟು ಮಾಡೋದಂಗಿಲ್ಲ? ಆತ್ ಬಿಡವಲ್ಲ ಅಂತಕ್ಕ, ಮತ್ತೇನು ಮಾಡೋದು? ಅಂದಂಗ ನಾ ಹೇಳಿದ್ನಲ್ಲ, ಏನು ಮಾಡಿದೆ ಆ ವಿಚಾರನ? ಮಾತಾಡೋದಿಲ್ಲ ನಿಮ್ಮ ಚಿಕ್ಕಮ್ಮನ ಜೊತೆಗೆ? ಹೆಂಗೆ ಮಾಡ್ಬೇಕು ಅನ್ನಂಗೆ ಆಗ್ಬಿಟ್ಟತಲೇ, ಹೆಂಗೆ ಮಾತಾಡೋದು? ನೀವು ನೀವು ಬೀಗ್ರವ, ನಾಳೆ ಅದೇನಂತಾರಲ್ಲ, ಕೊಟ್ಟರು ಮಾಡ್ಕೊಂಡರು ಒಂದಾಗ್ಬಿಡ್ತೀರಿ, ನಾವು ನಾವ ಕಡೆಯಲ್ಲೇ ರಕ್ಕವಿ. ಅದಕ್ಕೆ ಹೇಳಲೇ ಬೇಡ ಅಂತ ವಿಚಾರ ಮಾಡಕತ್ತೇನೆ. ನೋಡಂತಡಿ, ನಿಮ್ಮ ಅಣ್ಣರ ಜೊತೆ ಒಂದ್ಸಲ ಮಾತಾಡಿ ಆಮೇಲೆ ಹೇಳಿದ್ರಾತ ಅಂತ ಸುಮ್ಮನೆ ಅದನ್ನ ನೋಡು. ಗಡನ ಹೇಳ್ಬಿಡಲ್ಲ ಅಂತಕ್ಕ, ನಾಳೆ ಏನ್ ಕೆನಾರ ಹೆಚ್ಚು ಕಮ್ಮಿ ಮಾಡಿಟ್ಟ ಅಂದ್ರ ಅವನು ಆಫೀಸ್ನ ಪಾಪೀಸ್ನಾಗ ಎಲ್ಲರ ರೊಕ್ಕ ಪಕ್ಕ ಏನಾರ ಹೊತ್ಕೊಂಡು ಹೋದ ಅಂದ್ರ ಆಮೇಲೆ ನಮ್ಮ ಹೆಸರು ಕೆಡ್ತೈತೆ, ಯವ್ವ ಇವನೆಂತಾಳೆ ಅದಾನ ಅಂತೇಳಿ. ಅದಕ್ಕೆ ಬೇರೆ ಏನೂ ಇಲ್ಲವ, ಅವ್ರಿಗೇನು ದುಡ್ಕೊಂತಿನರಿ, ನಾ ಏನು ಬೇಡ ಅನ್ನೋದಿಲ್ಲ. ಹೆಂಗ ನೋಡು, ನನಗೆ ತಿಳಿದದ್ ನಾ ಹೇಳೇನಿ, ಹೆಂಗೆ ಮಾಡ್ತೀನೋ ನೋಡವ, ನೀನೇ ಬಿಟ್ಟದ್ದ ಇಪ್ಪಟ್ಟು. ಹಗ್ಲೆಲ್ಲ ನಾ ಹೇಳೋದ ನೀನು ತಡಿಯಲೇ ತಡಿಯಲೇ ಅನ್ನೋದ, ಈಕಿದೇನು ಕಾಟಪ್ಪ ಅನ್ನಂಗಾಕತಿ. ಅದಕ್ಕೆ ಹೆಂಗಾರ ಮಾಡವ ಈ ಪಟ್ ನಿನ್ನ ಮೇಲೆ ಬಿಟ್ಟದ್ ನೋಡ್, ನಾ ಹಗ್ಲೆಲ್ಲ ಅವ್ರ ಸುದ್ದಿನ ತೆಗಿಯಕ್ಕೆ ಹೋಗೋದಿಲ್ಲ. ನಾಳೆ ನಾನು ಹೊಲಕ್ಕೆ ಬರ್ತಾನೆ, ಬಿಟ್ಟು ಹೋಗ್ಬೇಡ, ಮತ್ತೆ ಹೋಗೋ ಮುಂದೆ ಅದ್ರ ಹೋಗು. ಹ್ಞೂ ಸರಿ ತಗ, ಹಂಗ ಮಾಡ್ತಾನೆ. ಅಲ್ಲಲ್ಲೇ ಸುಮ್ಮಿ, ನಿಮ್ಮ ಚಿಕ್ಕಮ್ಮ ರೊಕ್ಕ ಕೇಳಿದ್ಲಲ್ಲ, ಮತ್ತೆ ಏನು ಮಾಡಿದೆ ಅದನ್ನ? ಏನು ಸುಮ್ಮನೆ ಹೇಳ ಏನೀಗ? ಯಾಕ ರೊಕ್ಕದ ಸುದ್ದಿನ ತೆಗ್ದಲ್ಲ ಅಲ್ಲಿ ನೀನು? ಇಲ್ಲಿ ಬಿಡ ಶಾರು, ಆಕೇನು ಸುಮ್ಮನಾಗಕ್ಕೆಲ್ಲ, ನನಗ ರೊಕ್ಕ ಎಲ್ಲಿ ಸಿಗೋಲ್ದಾಗ್ಯವು. ರೊಕ್ಕ ಒಂದಿವ್ಸ ಏನಾರ ಸಿಕ್ಕು ಅಂದ್ರೆ ಬಡ ಬಡ ಆಕೆ ಮಾರಿ ಮೇಲೆ ಒಕ್ಕಟ್ಟು ಹತ್ಲಾಗ ದೂರ ಕಳಿಸಿ ಕೈ ಮುಗಿದು ಬಿಡ್ಬೇಕಂತಾನೆ. ಏನು ಮಾಡ್ತೀನಿ ನೋಡು, ಹೊಲ ಒತ್ತಿ ಇಟ್ಟು ಎಲ್ಲಾರು ತಗೋಬೇಕಂತಾನೆ, ಅದ್ರ ಬಡ್ಡಿ ಕಟ್ಟೋದಾಗಂಗಿಲ್ಲ ಬಿಡ, ಅದ್ರ ಮುಂದೆ ಯಾರಿಗೆ ಕೊಡೋದಾಕತಿ? ಅದಕ್ಕೆ ಒಂಚೂರು ತಡ್ದಾನೆ. ಹ್ಞೂ ಹಂಗೆ ಬಂತಂದ್ರೆ ಬಡ ಬಡ ಆತ್ಲಾಗ ಒಂದು ಅರ್ಧ ಎಕರೆ ಮಾರ್ಯಾರ ಆತು, ಆಕೆ ರೊಕ್ಕ ಕೊಟ್ಟು ನಾವು ಅಷ್ಟು ರೊಕ್ಕ ಇಟ್ಕೊಂಡ್ರ ಆತು, ಇನ್ನೊಂದು ಅರ್ಧ ಎಕರೆ ನಮ್ಮ ಜೀವನಕ್ಕೆ ಇರ್ತೈತಿ ಅಂತ ಮಾಡೇನಿ. ನೋಡ್ಬೇಕು ಏನನ್ನಕತೆ. ಏನ ಹೊಲ ಮಾರ್ತೀಯೇ? ಹೋಗ, ಅದನ್ನೇ ಮಾರಕ್ಕೆ ಹೋಗ್ತಿದಿ. ಈಗ ಸದ್ಯಕ್ಕೆ ರೊಕ್ಕ ಇದ್ದರು, ಬಂಗ್ಲೆ ಇದ್ದರು, ಕಾರು ಮೋಟ್ರ್ ಬೈಕ್ ಇಟ್ಕೊಂಡರು ಸಾವ್ಕಾರ ಅಂತಾರ. ಮುಂದೊಂದು ದಿನ ಬರ್ತೈತಿ, ಒಂದೇ ಎಕರೆ ಹೊಲ ಇದ್ದರು ಅವರ ಸಾವ್ಕಾರ ಅನ್ನೋ ಲೆಕ್ಕ ಬರ್ತೈತಿ ನೋಡು. ಸುಮ್ಮನೆ ಯಾಕೆ ಹೊಲ ಕಳ್ಕೊಂತಿದಿ ಇರುವಲ್ದಕ್, ಅದೇನು ನಿನ್ನ ಪಾಲ್ ಬಿಡಕತ್ತಿಲ್ಲ. ಏನು ಒಂದಿಷ್ಟು ಬಂದಿತ್ತಿನ ಅದೇತಿನ ಹೊಲ ಮಾರ್ಕೊಂಡ್ ರೊಕ್ಕ ಇಟ್ಕಂತಾಳಂತ. ಬ್ಯಾಂಕ್ನಾಗ ಇಟ್ರೇನು ರೊಕ್ಕ ಅದೇನು ದುಡ್ಡು ಕೊಡ್ತೈತಿ ನಿನಗೆ? ದುಡ್ಡು ಕೊಟ್ರೆ ಅದ್ರ ಏಟ್ ಕೊಡ್ತೈತಿ? ಭೂಮಿ ತಾಯಿ ಚಂದಾಗಿ ಬೆಳೆದ್ಲಂದ್ರ ನೀ ಹಿಡಿ ಬಿತ್ತಿರ್ ಕಂಡಗ ಬೆಳ್ಕೋಬೇಕು, ಅಷ್ಟು ಕೊಡ್ತಾಳ. ಅದಕ್ಕೆ ಮಾರ್ಬೇಡಲೇ ಭೂಮಿನ ಇರುವಲ್ದಕ್ಕ. ಹೌದು ಬಿಡಲ್ಲ ಅಂತಕ್ಕ, ನೀ ಅನ್ನೋದು ಖರೆ ಐತಿ, ಆದ್ರೆ ರೊಕ್ಕನ ಹುಟ್ಟುವಲ್ವ, ಏನಂತ ಮಾಡ್ಲೆ ನಾನು? ಮತ್ತೆ ಈಕಿ ನಾದ್ನಿ ನೋಡಿದ್ರೆ ಮನ್ಯಾಗ ಕುಂತ್ ಬಿಟ್ಟಾಳ, ರೊಕ್ಕ ಕೊಡ್ದ ಹೋಗಂಗಲ್ಲ ಅಂತಂದು. ಆ ಹಂಗಾದ್ರೆ ಏನ್ ಮಾಡಕ್ಕಾಕತ್ ಹೇಳಿ ಇಂಥ ಹೊತ್ನ್ಯಾಗ? ಈಗ ಹೊಲ ಮಾರೋದು ಒಂದ ಉಳ್ದಿರೋದು ಈಗ ನಮಗ.
ಅಲ್ಲಲೇ ಸುಮ್ಮಿ, ಅಂತ ಗಟ್ಟುಳ್ ಬೀಗ್ರದಾರ, ಅದ ಹೊಲನ ಮಾರ ಬದ್ಲಿ ಅವ್ರ ಕಡೆಗೆ ಕೊಡು ಕಾಗದ ಪತ್ರನ, ರೊಕ್ಕ ಇಸ್ಗ. ನಾಳೆ ಅಕಸ್ಮಾತ್ ನಿನಗೇನ ಒಂದು ಹೊಲ ಕೊಡ್ಬೇಕು ಅನ್ಸಿದ್ರನ ಮಗಳಿಗೆ ಹೋಗಿರ್ತತಿ, ಅದಕ್ಕೆ ಎಷ್ಟು ಬೆಲೆ ಬಾಳ್ತತಿ ಅದಷ್ಟು ರೊಕ್ಕ ಇಸ್ಕೊಂಡ್ರೆ ಆಗಿ ಹೋತವ. ಇತ್ಲಾಗ ಹೊಲನ ಇದ್ದಂಗೆ ಆಕತಿ, ಇತ್ಲಾಗ ರೊಕ್ಕನ ಸಿಕ್ಕಂಗೆ ಆಕತಿವ. ಯಾರಿಗಾರ ಹೊಲ ಮಾರಿದೆ ಅಂದ್ರೆ ಹೋಗಿ ಆ ಹೊಲ್ದಾಗ ಹೆಜ್ಜಿನಾರ ಇಡೋದಾಕತ್ತೇನ? ಮಗಳದಾಗಿತ್ತಂದ್ರ ನಿಂದ ರಾಜ್ಯ ಆಗಿರ್ತೈತವ. ಏನು ಬೇಕಾದಂಗೆ ಹೊಲ್ದಾಗ ಅಡ್ಡಾಡು, ಹೆಂಗಾರ ಮಾಡು. ಶರಕ್ಕ ಇದೇ ಮಾತ ಒಂದು ನೂರು ಸಲ ಹೇಳ್ಯಾನ ನಾನು ಸುಮ್ಮಿಗೆ. ಆಕಿಗೇನು ಕಳವಳ್ಳಿಯವ್ರ ಜೊತೆ ವ್ಯವಹಾರನ ಬೇಡ, ಅದೇನ ತಾಮ್ರ ಬಿಲ್ ತಾಯಿ ಮಕ್ಕಳು ಕೆಡಿಸಿತ್ತನ್ನಂಗೆ ರೊಕ್ಕದ ವ್ಯವಹಾರನ ಬೇಡ ಬೀಗ್ರ ಜೊತೆಗೆ ಅನ್ನೋದು ಆಕಿದವ. ಏನು ಮಾಡ್ತಾಳ ನಾ ನೋಡಿ ಈಗ. ಸರಿ ತಗೊಳ ಲಲಿತಕ್ಕ, ಆಕಿ ಕುಟಾಗೇನ ಹಂಗ ಆಕಿ ಬರ್ತಂತಗ, ನಾನು ಹೊಲಕ್ಕೆ ಹೊತ್ತಾಕತಿ. ಹ್ಞೂ ಸರಿ ತಗ, ನಂದು ಕೆಲಸ ಐತಿ ಮುಗಿಸ್ಕೊಂಡು ಆ ಪುಸ್ಸಿಗೊಟ್ಟು ಗುಂಡೋಗೊಟ್ಟು ಹೇಳಿ ಬರ್ತಾನೆ. ಮತ್ತೆ ಯಾರ ಬರ್ತಾರನ, ಮತ್ತೆ ನೀನಂತ ಬರಲಿಲ್ಲ, ಅವ್ರಿಗಾರ ಹೇಳ್ಕೊಂಬರ್ತಾನಂತ.
ಮಾವ, ಯಾಕ ಶ್ವೇತನ್ ಲೇಟ್ ಆತು ಇವತ್ತು? ನಾನು ಹೋಗಿ ನೋಡ್ಕೊಂಬರ್ಲೇನ? ಇಷ್ಟೊತ್ತಿಗೆ ಬಂದ್ಬಿಡ್ತದ್ಲಕ್ಕಿ, ಯಾಕೆ ತಡ ಆತ? ನನಗಂತೂ ಹೆದರಿಕೆ ಆಕತೈತಿ.
ಬೇಡ ಬೇಡ, ಯಾರು ಹುಡ್ಕಕ್ಕೆ ಬರೋದೇನು, ನಾನು ಸಣ್ಣ ಹುಡುಗಲ್ಲ, ಬರ್ತಾನೆ ಒಂದು ಹತ್ತು ನಿಮಿಷ ಹೆಚ್ಚು ಕಮ್ಮಿ, ಅದಕ್ಕೆ ಯಾಕೆ ಅಷ್ಟು ಹೆದರ್ಕೋಬೇಕು?
ಬಂದಿಲ್ಲವ, ಚಲೋ ಆತ್ ಬಿಡು. ನಿನ್ನ ಗಂಡಗೆ ಹೇಳಿ ಹೇಳಿ ಸಾಕಾತ. ಬರ್ತಾ ತಡಿಯೋ ಮರಯ ಅಂದ ಅಂತ ನೀ ಏನು ಕೇಳಕ್ಕವಲ್ಲ. ನಾವು ಹೋಗಿ ನೋಡ್ಕೊಂಬರ್ಲೆ ಮಾವ, ನಾವು ಹೋಗಿ ನೋಡ್ಕೊಂಬರ್ಲೆ ಮಾವ ಅಂತ ನಿಂತ್ಬಿಟ್ಟಾನ. ನೀವ ನೀವ ಮಾತಾಡ್ರವ, ಏನದು ಯಾಕೆ ತಡ ಆತು ಏನು ಅಂತೇಳಿ.
ಮಾಮ, ನನ್ನ ಫ್ರೆಂಡ್ ಸಿಕ್ಕಿದ್ಲ, ಆಕೆ ಜೊತೆ ಮಾತಾಡ್ಕೊಂತ ನಿಂತ್ಕೊಂಡೆ, ಹಂಗಾಗಿ ಲೇಟ್ ಆತು, ಸಾರಿ ಮಾಮ. ನನ್ನ ಫ್ರೆಂಡ್ ಇನ್ನೂ ಕಾಲೇಜ್ ಹೋಗ್ಕಳ, ಅದಕ್ಕೆ ನಾನು ಕಾಲೇಜ್ ಹೋಗ್ಲೆ, ನನಗೂ ಆಕೆ ಹೋಗೋದು ನೋಡಿದ್ರೆ ಆಸೆ ಆಕತಿ, ನಾನು ಕಾಲೇಜ್ಗೆ ಹೋಗ್ಬೇಕು ಅಂತೇಳಿ, ಇನ್ನೂ ಓದ್ಬೇಕು, ಇನ್ನೂ ಭಾಳಷ್ಟು ನಂಗೆ ಅನ್ಸಕತ್ತೈತಿ. ನೀವು ಹ್ಞೂ ಅಂದ್ರೆ ನಾನು ಕಾಲೇಜ್ಗೆ ಹೋಗ್ಕನಿ.
ಏ ಕಾಲೇಜ್ ಪಾಲೇಜ್ ಏನು ಮಾಡ್ತಿದ್ದಿ ಸಾಕು, ಈ ಕೆಲ್ಸಕ್ಕೆ ಹೊಂಟಿಯಲ್ಲ ಅದ ಬೇಡ ಅಂತಾನವ. ನೀನು ಹೋಕನ್ ಹೋಕನೆ ಅಂತಂದು ಹೊಂಟಿದಿ. ಚಂದ ಮನೆಂದ ಬದುಕು ಬಳೆ ಮಾಡ್ಕೊಂಡು ಎರಡು ಮಕ್ಳು ಹಡ್ಕೊಂಡು ಚಂದ ಜೀವನ ಮಾಡ್ಕೊಂಡು ಹೋಗೋದು ಬಿಟ್ಟು ಈಗ ಸಾಲಿ ಮೂಲಿ ಅಂತ ಅಡ್ಡಾಡಿದ್ರೆ ಹೋಗ್ಲಿ ಬಿಡು, ಹೆಂಗು ಬಿಟ್ಟಿದೆ ಆಗೋಗೈತಿ, ಬಿಟ್ಟು ಬಿಡು. ಕೆಲ್ಸನ ಬೇಡ ಅಂತಾನಲ್ಲ ಹೆಂಗ ನನ್ನ ಹಳೆಯ ಸಣ್ಣ ಮನ್ಯಾಗಿದ್ರೆ ಆಗೋತವ.
ಅಪ್ಪ ನೀ ಸುಮ್ಮನಿರ, ಮಾಮ ಕೇಳಾಕತ್ತೇನೆ, ಮಾಮ ಹೆಂಗೆ ಹೇಳ್ತಾನೆ ಹಂಗೆ ಮಾಡ್ತಾನೆ ನಾನು. ನೀ ಹೇಳು ಮಾಮ, ನಾ ಕಾಲೇಜ್ ಹೋಗಲೇ ಬೇಡ ಹಂಗಂತೇಳಿ ನಾ ಕಾಲೇಜ್ ಬಿ ಹೋಗ್ಕನಿ ಅಂತಂದು ಕೆಲಸ ಏನು ಬಿಡಲ್ಲ, ಕೆಲ್ಸಕ್ಕೆ ಹೋಗ್ಕೆಂತನ ನಾ ಕಾಲೇಜ್ ಕಲಿತೀನಿ. ನಾನು ನಿಮ್ಗೆ ಯಾರಿಗೆ ವಜ್ಜಿ ಮಾಡಲ್ಲ ದುಡ್ಡಿಂದು, ನನ್ನ ದುಡ್ಡು ನಾನು ಹೆಂಗೆ ಮಾಡಿ ಗಳಿಸ್ಕೊಂಡು ಹೋಗಿ ಬಂದು ಓದ್ಕೊಂತಾನೆ. ಮಾಮ ಬೇಡ ಅನ್ಬೇಡ ಪ್ಲೀಸ್.
ಬೇಡವಾ ಶ್ವೇತಾ, ಈಗೇನ ಹಂಗಂತಿದಿ? ನಾಳೆ ನೀ ಕಾಲೇಜ್ ಹೊಂಟೆ ಅಂದ್ರೆ ಖರ್ಚು ಅಂತ ತುಸ ಬರ್ತತೇನ? ಕಾಲೇಜ್ ಫೀಸ್ ಅಂತ, ಬುಕ್ ಅಂತ, ಅದಂತ ಈದಂತ ನೂರಾ ಎಂಟು ಹಾಳ ಮುಳ ಖರ್ಚಿರ್ತವು. ಆಮೇಲೆ ನೀ ಕೆಲ್ಸಕ್ಕೆ ಹೋಗು, ನೀನು ನೀನ ಮಾಡ್ಕೆ ಅಂತ ಅಂದು ಸುಮ್ ಕೈ ಬಿಟ್ಟು ಕುಂದ್ರಕಾಕತ್ತೇನ? ಅದಕ್ಕೆ ವಜ್ಜಿ ಮಾಡ್ಬೇಡ ಬಾಳೆಯಾಗ, ಸುಮ್ಮನೆ ಮನ್ಯಾಗ ಇದ್ಬಿಡು. ಹೋಗೋದಾದ್ರೆ ಕೆಲ್ಸಕ್ಕೆ ಹೋಗು, ಇಲ್ಲ ಅಂದ್ರೆ ಅದನ್ನು ಬೇಡ ಅಂತ ಹೇಳ್ತಾನಲ್ಲ. ನೀನು ಮತ್ತೆ ನಿಂದ ನೀ ಮಾತಾಡಕ್ಕೆವ.
ಈಗಾಲ ಹೊತ್ತಾಗೈತಿ ಶ್ವೇತಾ, ಊಟ ಮಾಡಿ ಮಕ್ಕ. ನೋಡೋಣ ನಾಳೆ ಮುಂಜಾನೆ ವಿಚಾರ ಮಾಡೋಣಂತ. ಈಗಾರ ಹೇಳಿದಿ, ಅದಕ್ಕೆ ವಿಚಾರ ಮಾಡೋಕೆ ಟೈಮ್ ಬೇಡೇನ? ಮತ್ತು ಕಾಲೇಜಿಂದೆಲ್ಲ ದುಡ್ಡಿಂದು ವ್ಯವಸ್ಥೆ ನೋಡ್ಕೋಬೇಕಲ್ಲ ನಾನು. ನಾಳೆ ಹೇಳ್ತೇನಂತ, ನಡಿ ಊಟ ಮಾಡಿ ಈಗ.
ನನಗೆ ಹೊಟ್ಟೆ ಹಶುವಾಗಿಲ್ಲ ಮಾಮ, ನೀವು ಊಟ ಮಾಡಿರಿ, ನಾನು ಹೋಗಿ ಮಕ್ಕಂತಾನೆ.
ಶ್ವೇತಾ, ಶ್ವೇತಾ, ನನ್ನ ಮಾತು ಕೇಳಿಲ್ಲಿ.
ಏನು?
ಯಾಕೆ ಬೇಜಾರು ಮಾಡ್ಕೊಂತಿದ್ದಿ? ನೀ ಕಾಲೇಜ್ಗೆ ಹೋಗ್ಬೇಕೋದಿಲ್ಲ? ಆತು ಸರಿ ಹೋಗು. ನನಗೆ ಎಷ್ಟಾರ ತೊಂದರೆ ಆಗಲಿ ನಾನು ನಿನ್ನ ಸಾಲಿ ಕಲಿಸ್ತೇನೆ. ನೀ ಕೆಲ್ಸಕ್ಕೂ ಹೋಗೋದು ಬೇಡ, ಆರಾಮ್ ಮನ್ಯಾಗ ಇದ್ಕೊಂಡು ಓದಿ ಎಕ್ಸಾಮ್ ಬರೀ ಆತಾ. ನಾನಂತೂ ಸಾಲಿ ಕಲ್ತಲ್ಲ, ನೀನಾರ ಚಂದಾಗಿ ಸಾಲಿ ಕಲಿ. ಈಗರ ಸಾಲಿ ಕಲಿಬೇಕನ್ನೋ ಮನಸ್ಸು ಬಂತಲ್ಲ, ಕಲಿಯೋ ಟೈಮ್ನಾಗಂತೂ ಹೋಗಿ ಮದುವೆ ಆದ್ವೆ. ಈಗ ಮದುವೆ ಆದ್ಮೇಲೆ ಸಾಲಿ ಕಲಿಯೋದು.
ಈ ಮಾತು ಕರೆ ಹೌದಿಲ್ಲ ಮಾಮ? ನನಗಂತೂ ಭಾಳ ಖುಷಿ ಆತು. ನೀ ಇಷ್ಟು ಗಡ ಹ್ಞೂ ಅಂತೆ ಅಂತ ಅನ್ಕಂಡ ಇರಲಿಲ್ಲ ನಾನು.
ಆತಲ್ವಾ, ನಿನ್ನ ಗಂಡನ ಒಪ್ಕೊಂಡು ನಿನ್ನ ಕಾಲೇಜಿಗೆ ಕಳ್ಸಕ ನಡಿ. ಯಾವ್ಯಾವ ಬುಕ್ ಬೇಕು, ಏನೇನು ಬೇಕು ಎಲ್ಲ ಬರೋದು ಒಂದು ಚೀಟಿ ಮಾಡಿಕೊಡು, ತಂದು ಕೊಡ್ತಾನೆ ಅಂತ ನಾನು. ಆದ್ರೆ ನನ್ನ ಕಡೆ ರೊಕ್ಕ ಇಲ್ಲವ ಸದ್ಯಕ್ಕೆ, ನೀವ ಕೊಡ್ಬೇಕು. ಮ್, ಆಮೇಲೆ ನಾ ಎಲ್ಲ ದುಡಿದು ನಿನ್ನ ಓದಕ್ಕೆ ನಾನು ಸಹಾಯ ಮಾಡ್ತೇನೆ ನಿನಗೆ.
ಅಪ್ಪ, ದುಡ್ಡಿಂದ್ರ ಬಗ್ಗೆ ನೀ ಏನು ಚಿಂತೆ ಮಾಡ್ಕೋಬೇಡ. ನಾನು ನಾನು ಕೆಲಸ ಮಾಡ್ಕೊಂತನ ಓದ್ತೇನಪ್ಪ, ಸಾಕು. ನನಗೆ ಓದಾಕ ಇಷ್ಟು ಪರ್ಮಿಷನ್ ಕೊಟ್ಟಾರಲ್ಲ, ಅಷ್ಟ ಖುಷಿ ನನಗೆ. ಮತ್ತು ನೀನು ಮನ್ಯಾಗನೇ ಇಷ್ಟೆಲ್ಲ ನನಗೆ ಸಹಾಯ ಮಾಡ್ತಿದ್ದಿ, ಮಾಮನೂ ಹ್ಞೂ ಅಂದನ ಕಾಲೇಜಿಗೆ ಕಳ್ಸಕ್ಕೆ, ಸಾಕು. ಇದಕ್ಕಿಂತ ಹೆಚ್ಚಿಂದ ಏನು ಬೇಕು ನನಗೆ? ರೊಕ್ಕದ ದೊಡ್ಡ ವಿಚಾರ ಮಾಡಬೇಡಪ್ಪ, ನಾ ದುಡ್ಕಂತನ ಕಲಿತೇನಪ್ಪ, ನಿಮ್ಗೆ ಯಾರಿಗೆ ವಜ್ಜಿ ಮಾಡಲ್ಲ ನಾನು.
ನೀನು ಅಷ್ಟೇ ಶ್ವೇತಾ, ದುಡ್ಡಿಂದ್ರ ಬಗ್ಗೆ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಎಷ್ಟರ ಖರ್ಚಾಗಲಿ ನಾನು ಓದಿಸ್ತೇನೆ ನಿನ್ನ. ಧೈರ್ಯವಾಗಿ ಓದ್ ನೀನು. ನೀ ಕಾ ಕೆಲಸ ಬಿಟ್ಟು ಓದ್ತೇನೆ ಅಂದ್ರೆ ನನಗೇನು ತೊಂದರೆ ಇಲ್ಲ. ನನಗೆ ಎಷ್ಟರ ಕಷ್ಟ ಆಗಲಿ, ಹಾಂ, ನೀನು ಓದಿಸ್ತೇನೆ ಏನು? ಚೆಂದಾಗಿ ಓದಿ ಚಲೋ ಹೆಸರು ತಗ.